ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ನಾಲ್ಕು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದ್ದ ಕೃಷಿ ಮೇಳ ಸಮಾಪನಗೊಂಡಿದೆ. ಕೃಷಿ ಮೇಳಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ಕೃಷಿ ಕ್ಷೇತ್ರದ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ನಂತರ ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ಕೃಷಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವರಾದ ಚಲುವರಾಯಸ್ವಾಮಿ, ಸಂತೋಷ್ ಲಾಡ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಈ ಬಾರಿಯ ಕೃಷಿ ಮೇಳವನ್ನ ವೀಕ್ಷಿಸಲು ಜನಸಾಗರವೇ ಹರಿದು ಬಂದಿತ್ತು. ಹೊರ ಜಿಲ್ಲೆಯವರಷ್ಟೇ ಅಲ್ಲದೆ ಹೊರ ರಾಜ್ಯದವರು ಮೇಳಕ್ಕೆ ಭೇಟಿ ನೀಡಿದ್ದರು. ಈ ಮೇಳದಲ್ಲಿ ಏರ್ಪಡಿಸಿದ್ದ ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚ, ಜಾನುವಾರುಗಳ ಪ್ರದರ್ಶನ, ಯಂತ್ರೋಪಕರಣಗಳ ಪ್ರದರ್ಶನ, ವಿವಿಧ ಉತ್ಪನ್ನಗಳ ಮಾರಾಟ ಮಳಿಗೆಗಳು, ಬೀಜ ಮೇಳ, ವಿವಿಧ ಪ್ರಭೇದಗಳ ಸಸ್ಯ ಸಂಕುಲವನ್ನ ಕಂಡು ಜನರು ಕಣ್ತುಂಬಿಕೊಂಡ್ರು. ಈ ಕೃಷಿ ಮೇಳದಲ್ಲಿ ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ಮಳಿಗೆಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಬಿತ್ತನೆ ಬೀಜ, ಯಂತ್ರೋಪಕರಣ, ಕೃಷಿ ಪರಿಕರಗಳು, ಗೃಹೋಪಯೋಗಿ ವಸ್ತುಗಳು ಮೊದಲಾದವುಗಳನ್ನು ಜನರು ಖರೀದಿ ಮಾಡಿದ್ರು. ವಿವಿಧ ಭಾಗಗಳಿಂದ ಈ ಕೃಷಿ ಮೇಳಕ್ಕೆ ಆಗಮಿಸಿದ ರೈತ ಬಾಂಧವರು ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಒಟ್ಟಾರೆಯಾಗಿ ರೈತರ ಜಾತ್ರೆ ಎಂದೇ ಖ್ಯಾತಿ ಪಡೆದಿರುವ ಧಾರವಾಡದ ಕೃಷಿ ಮೇಳವು ಯಶಸ್ವಿಯಾಗಿ ನೆರವೇರಿತು. ಈ ಮೇಳವು ನವೀನ ತಂತ್ರಜ್ಞಾನ, ಬೀಜ, ರಸಗೊಬ್ಬರ, ಆಧುನಿಕ ಯಂತ್ರೋಪಕರಣಗಳು ಹಾಗೂ ಶಾಶ್ವತ ಕೃಷಿ ಪದ್ಧತಿಗಳ ಮಾಹಿತಿಯನ್ನ ರೈತರಿಗೆ ನೇರವಾಗಿ ತಲುಪಿಸುವ ವೇದಿಕೆಯಾಯಿತು. ಬೆಳೆಯ ಇಳುವರಿ ಹೆಚ್ಚಿಸಲು ಜೇನುನೊಣಗಳ ಪರಾಗಸ್ಪರ್ಶವು ಅತ್ಯಂತ ಮುಖ್ಯವಾಗಿದೆ. ಏಕೆಂದರೆ ಹೆಚ್ಚಿನ ಬೆಳೆಗಳು ಪರಾಗಸ್ಪರ್ಶಕ್ಕಾಗಿ ಜೇನುನೊಣಗಳ ಮೇಲೆ ಅವಲಂಬಿತವಾಗಿರುತ್ತವೆ. ಜೇನುನೊಣಗಳು ಬೆಳೆಗಳ ಇಳುವರಿ ಮತ್ತು ಗುಣಮಟ್ಟವನ್ನು ಹೆಚ್ಚಿಸುತ್ತವೆ.
ಜೇನುನೊಣಗಳ ಜೊತೆಗೆ ಬಾವಲಿಗಳು, ಪಕ್ಷಿಗಳು ಮತ್ತು ಇತರ ಕೀಟಗಳು ಸಹ ಪರಾಗಸ್ಪರ್ಶದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತವೆ ಎನ್ನುವ ತಜ್ಞರು ಕೃಷಿಯಲ್ಲಿ ಪರಾಗಸ್ಪರ್ಶದ ಪಾತ್ರ ಎಷ್ಟು ಮುಖ್ಯವಾಗುತ್ತದೆ ಎನ್ನುವುದರ ಬಗ್ಗೆ ಹಾಗೂ ಪರಾಗಸ್ಪರ್ಶದ ವಿಧಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ನೀಡಿದ್ದಾರೆ.
ಆತ್ಮೀಯ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿವಸ ನಾವು ಹೆಸರುಘಟ್ಟದಲ್ಲಿರತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿದ್ದೇವೆ. ಇಲ್ಲಿ ವಿವಿಧ ಬಗೆಯ ಸಂಶೋಧನೆಗಳು ನಡೀತಾ ಇರುತ್ತವೆ. ಅದರಲ್ಲಿ ಬಹಳ ಮುಖ್ಯವಾದಂಥದ್ದು ಅಂತಂದರೆ, ಈ ಒಂದು ಯಾವುದೇ ಒಂದು ತಳಿಗಳನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಅಥವಾ ಯಾವುದೇ ಒಂದು ಗಿಡ ಹೆಚ್ಚಿನ ಉತ್ಪನ್ನವನ್ನು ನೀಡಬೇಕಾದ್ರೆ ಪರಾಗಸ್ಪರ್ಶ ಕ್ರಿಯೆ ಬಹಳ ಮುಖ್ಯವಾದಂಥದ್ದು. ಈ ಜೇನುನೊಣ ತಿಳಿದವರು ಹೇಳೋ ಹಾಗೆ ಎಂದು ನಶಿಸಿ ಹೋಗುತ್ತವೋ ಕೆಲವೇ ವರ್ಷಗಳಲ್ಲಿ ಮನುಷ್ಯನ ಸಂತತಿ ಸಹ ನಶಿಸಿ ಹೋಗತಕ್ಕಂಥದ್ದನ್ನು ನಾವು ತಿಳಿದವರಲ್ಲಿ ಕೇಳಿದ್ದೇವೆ. ಈ ಒಂದು ಬೆಳೆಗಳಲ್ಲಿ, ಅದರಲ್ಲೂ ಕೃಷಿ ಬೆಳೆಗಳಲ್ಲಿ ಬಹಳಷ್ಟು ಪ್ರಮುಖ ಪಾತ್ರ ವಹಿಸತಕ್ಕಂಥ ಈ ಒಂದು ಜೇನುನೊಣದ ಪಾತ್ರ ಹೇಗೆ, ಇದು ಪರಾಗಸ್ಪರ್ಶ ಕ್ರಿಯೆಯನ್ನು ಯಾವ ರೀತಿ ಬೆಳೆಗಳಲ್ಲಿ ಮಾಡುತ್ತೆ, ಮತ್ತು ಒಂದು ಋತುಮಾನದಲ್ಲಿ ಅಥವಾ ಒಂದು ಕಾಲದಲ್ಲಿ ಈ ಒಂದು ಸಸ್ಯವರ್ಗಗಳು ಹೂ ಬಿಡದಿರ್ತಕ್ಕಂಥ ಸಂದರ್ಭದಲ್ಲಿ ಈ ನೊಣಗಳಿಗೆ, ಅಂದರೆ ಜೇನುನೊಣಗಳಿಗೆ ನಾವು ಯಾವೆಲ್ಲ ಸಸ್ಯವರ್ಗಗಳನ್ನು ಬೆಳೆಸಿ ಅವಿಗೆ ಆಹಾರದ ಮುಖಾಂತರವಾಗಿ ನೀಡಬೇಕಾಗುತ್ತೆ, ಇವೆಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಕೀಟಶಾಸ್ತ್ರ ವಿಭಾಗದಲ್ಲಿ ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ ಭಾಗ್ಯಶ್ರೀಯವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಭಾಗ್ಯಶ್ರೀಯನ್ನು ಮಾತಾಡ್ಸೋಣ. ನಮಸ್ಕಾರ ಭಾಗ್ಯಶ್ರೀ ಅವರೇ.
ನಮಸ್ತೆ.
ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಈ ಕೃಷಿನಲ್ಲಿ ಪರಾಗಸ್ಪರ್ಶ ಕ್ರಿಯೆ ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನು ತಾವು ಮಾಡಿಕೊಡಿ.
ಓಕೆ ರೈತರೇ, ಯಾವುದಾದ್ರೂ ಒಂದು ಹೂವು ಹಣ್ಣಾಗಿ ಪರಿವರ್ತನೆ ಮಾಡಬೇಕು ಅಂತ ಆಗ್ಬೇಕು ಅಂತ ಅಂದ್ರೆ ಅಲ್ಲಿ ಪರಾಗಸ್ಪರ್ಶ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಪರಾಗಸ್ಪರ್ಶದಲ್ಲಿ ಎರಡು ತರಹ ಇದೆ.
ಹ್ಞೂ
ಒಂದು ಸ್ವಕೀಯ ಪರಾಗಸ್ಪರ್ಶ, ಇನ್ನೊಂದು ಪರಕೀಯ ಪರಾಗಸ್ಪರ್ಶ.
ಹ್ಞೂ ಹ್ಞೂ
ಸ್ವಕೀಯ ಪ ಪರಾಗ ಸ್ಪರ್ಶ ಅಂತ ಅಂದ್ರೆ ಇಲ್ಲಿ ಒಂದ್ ಒಂದು ಹೂ ಒಂದು ಹೂವಿನ ಹೂವಿನ ಪರಾಗವು ಇನ್ನೊಂದು ಅದೇ ಹೂವಿನ ಶಿಲಕಾಗ್ರ ಅಥವಾ ಅದೇ ಸಸ್ಯದ ಇನ್ನೊಂದು ಹೂವಿನ ಶಿಲಕಾಗ್ರಕ್ಕೆ ವರ್ಗಾವಣೆ ಆಯ್ತು ಅಂತ ಅಂದ್ರೆ ಅದಕ್ಕೆ ಸ್ವಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದನ್ನ ನಾವು ಇಂಗ್ಲಿಷಲ್ಲಿ ಸೆಲ್ಫ್ ಪಾಲಿನೇಷನ್ ಅಂತಾನೂ ಕರಿತೀವಿ.
ಹ್ಞೂ ಹ್ಞೂ
ಅದೇ ರೀತಿ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಆಯ್ತು ಅಂತ ಇನ್ನೊಂದು ಸಸ್ಯಕ್ಕೆ ಆಯ್ತು ಅಂತ ಅಂದ್ರೆ ಅದನ್ನ ಪರಕೀಯ ಪರಾಗಸ್ಪರ್ಶ ಅಂತ ನಾವು ಕರಿತೀವಿ.
ಹ್ಞೂ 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 ಹ್ಞೂ
ಯೂಶಲಿ ನಮ್ಮ ಭತ್ತದಲ್ಲಿ, ರಾಗಿಯಲ್ಲಿ, ಬಾರ್ಲಿಯಲ್ಲಿ ಮತ್ತೆ ಟೊಮೆಟೊ ಗಿಡದಲ್ಲಿ ಯೂಶಲಿ ಸೆಲ್ಫ್ ಪಾಲಿನೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಅದೇ ಅದೇ ರೀತಿ ನಮ್ಮ ಹೀರೆ ಗಿಡ ಆಗಿರ್ಬೋದು, ಕುಂಬಳ ಗಿಡ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಅವಕ್ಯಾಡೋ ಆಗಿರ್ಬೋದು, ಇದರಲ್ಲೆಲ್ಲ ಪರಕೀಯ ಪರಕೀಯ ಪರಾಗಸ್ಪರ್ಶ ಆಗ ಆದ್ರೆ ಅದರ ಜೊತೆಗೆ ಯೂಶಲಿ ಕ್ರಾಸ್ ಪಾಲಿನೇಷನ್ ಅಂದರೆ ಪರಕೀಯ ಪರಾಗಸ್ಪರ್ಶ ಹೇಗ ಹೇಗಾಗತ್ತೆ ಅಂತ ಅಂದರೆ ಯೂಶಲಿ ನೀರಿಂದ ಆಗುತ್ತೆ, ಗಾಳಿಯಿಂದ ಆಗುತ್ತೆ, ಜೇನುಹುಳುಗಳು, ನೊಣಗಳು, ದುಂಬಿಗಳು ಮತ್ತೆ ಬೇರೆ ಕೀಟ ಕೀಟಗಳಿಂದನೂ ಆಗುತ್ತೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಪಕ್ಷಿಗಳು ಮತ್ತೆ ನಾವು ನೋಡಿರ್ತೀವಲ್ಲ ರಾತ್ರಿ ಹೊತ್ತೆಲ್ಲ ಓಡಾಡ್ತಾ ಇರುತ್ತೆ ಬಾವುಲಿಗಳು, ಅವದ್ರಿಂದನೂ ನಾಕ್ಟರ್ನಲ್ ರಾತ್ರಿ ಹೊತ್ತು ಹೂ ಹರಳುವಂಥ ಹೂವಿನಲ್ಲಿ ಪರಾಗಸ್ಪರ್ಶ ಆಗುತ್ತೆ.
ಹ್ಞೂ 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 ಈಗ ಇದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು ಅಂತಂದರೆ ಬಹಳ ಮುಖ್ಯವಾದಂಥದ್ದು ಅಂತಂದರೆ ಜೇನುನೊಣಗಳು.
ಹ್ಮ್
ಇವುಗಳ ಪಾತ್ರ ಹೇಗಿದೆ ಈ ಪರಾಗಸ್ಪರ್ಶದಲ್ಲಿ?
ಸರ್, ನಾವೇನು ಮ್ಯಾನೇಜ್ಡ್ ಪಾಲಿನೇಷನ್ ಅಂತ ಕರಿತೀವಿ. ಮ್ಯಾನೇಜ್ಡ್ ಪಾಲಿನೇಷನ್ ಯೂಶಲಿ ನಾವು ಇಲ್ಲಿ ಕರ್ನಾಟಕದಲ್ಲಿ ಎರಡು ಜೇನುನೊಣಗಳನ್ನ ಇಟ್ಟು ಮಾಡ್ತೀವಿ. ಒಂದೇನು ಅಂತಂದರೆ ಏಪಿಸ್ ಸರಾನ ಅಂತ, ಅದು ನಮ್ಮ ನಮ್ಮ ಸ್ವದೇಶದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಟೆಟ್ರಾಗೋನಿಲಾ ಇರಿಡಿಪೆನ್ನಿಸ್ ಅಂತ ಹೇಳ್ ಹೇಳ್ಬಿಟ್ಟು ಅದು ಅದೆರಡು ಯೂಶಲಿ ನಮ್ಮ ಗ್ರೀನ್ ಹೌಸ್ ಕ್ರಾ ಕ್ರಾಪ್ಸ್ಗಳಿರ್ಬೋದು, ಅವಕಾಡೋ ಇರ್ಬೋದು, ಇಲ್ಲ ಅಂತ ಅಂದರೆ ಇದು ಕುಂಬಳಕಾಯಿ ಜಾತಿಗೆ ಸೇ ಸೇರೋದು, ಬಳ್ಳಿ ಜಾತಿ ಸೇರಿದಂಥವು, ಸೌತೆಕಾಯಿ, ಹೀರೆಕಾಯಿ, ಕುಂಬಳಕಾಯಿ ಇವೆ ಇವೆಲ್ಲದರಲ್ಲೂ ತುಂಬ ಪ್ರಮುಖ ಪಾತ್ರ ವಹಿಸ್ತವೆ ಸರ್.
ಬಳ್ಳಿ ಜಾತಿಗೆ ಸೇರಿದಂಥವು. ಹೌದು, ಅಂದರೆ ಈ ಜೇನುಹುಳುಗಳ ಪಾತ್ರ ಬಹಳ ಹಿರಿದಾದದ್ದು ಅಂತಂತಂದರೆ.
ತುಂಬ ಬಹಳ. ಇದರಲ್ಲಿ ನಾನಿವಾಗ ಹೇಳಿದ್ನಲ್ಲ ಕುಂಬಳ ಜಾತಿ ಸೇರಿದವು ಸೇರಿದ ಗಿಡಗಳು ಅಂತ, ಇಲ್ಲಂತೂ ನಾವು ಪಾಲಿನೇಷನ್ ಡಿಪೆಂಡೆನ್ಸಿ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ತುಂಬ ಈ ಜೇನುಹುಳ ಇಲ್ಲ ಅಂತಂದ್ರೆ ಎಷ್ಟೊಂದು ಸರಿ ಅಲ್ಲಿ ಸ್ವಲ್ಪನೂ ಫ್ರೂಟ್ ಸೆಟ್ ಆಗೋದೇ ಇಲ್ಲ.
ಹ್ಞೂ ಹ್ಞೂ ನಿಜ. ಈಗ ಸಾಮಾನ್ಯವಾಗಿ ಜೇನುನೊಣಗಳಲ್ಲಿ ವಿವಿಧ ಬಗೆಯನ್ನು, ವಿವಿಧ ಪ್ರಕಾರಗಳನ್ನು ನಾವು ನೋಡ್ತೇವೆ.
ಹ್ಮ್ ಹ್ಮ್
ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಜೇನು ಇದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಮ್ಮ ರೈತ ಬಾಂಧವರು ಕೆಲವು ಜೇನುಗಳನ್ನು ಸಾಕಾಣಿಕೆ ಮಾಡ್ತಾರೆ ಕೂಡ.
ಹ್ಮ್ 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 ಹ್ಮ್
ಹೊಲಗಳಲ್ಲಿ ಇಟ್ಟು ಅವುಗಳಲ್ಲೇ ಪರಾಗಸ್ಪರ್ಶ ಕ್ರಿಯೆ ಮಾಡಿಕೊಂಡು ಜೇನುತುಪ್ಪವನ್ನು ತಯಾರಿಸ್ಕೊಂಡು ತಮ್ಮ ಆರ್ಥಿಕ ಮಟ್ಟವನ್ನು ವೃದ್ಧಿಗೊಳಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಈ ಜೇನುಗಳಿಗೆ, ಅದು ಜೇನುಗಳೇ ಅಲ್ಲ, ಎಲ್ಲ ಜೀವಿಗಳಿಗೂ ಅಷ್ಟೇ ವರ್ಷ ಪೂರ್ತಿ ಆಹಾರ ಬೇಕಾಗುತ್ತೆ, ಆಹಾರ ಬೇಕಾಗ್ತದೆ.
ಹ್ಮ್ ಹೌದು ಸರ್, ವರ್ಷ ಪೂರ್ತಿ ಅವುಗಳಿಗೆ ಆಹಾರ ಸಿಗಲ್ಲ. ಹ್ಮ್
ಸಾಮಾನ್ಯವಾಗಿ ಈ ಸಸ್ಯವರ್ಗಗಳು ನೋಡ್ತೀವಿ, ಮುಂಗಾರಿನಲ್ಲಿ ಕೆಲವು ಸಸ್ಯವರ್ಗಗಳನ್ನು ಕಾಣ್ತೇವೆ, ಬೇಸಿಗೆಯಲ್ಲಿ ಸಸ್ಯವರ್ಗಗಳನ್ನು ಕಾಣ್ತೇವೆ.
ಹ್ಮ್ ಹ್ಮ್
ಹೀಗೆ ವಿವಿಧ ವರ್ಗಗಳನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಇವಕ್ಕೆ ದೈನಂದಿನ ಜೀವನ ಸಾಗಿಸೋದಕ್ಕೆ ಆಹಾರ ಕೆಲವೊಂದು ಸಮಯದಲ್ಲಿ ಕೊರತೆ ಆಗುತ್ತೆ.
ಹೌದು ಸರ್.
ಈ ಸಂದರ್ಭದಲ್ಲಿ ನಾವು ಏನಾದರೂ ಅದಕ್ಕೆ ಸಂಬಂಧಪಟ್ಟಂಥ, ಈಗ ಏನಾದರೂ ಮಾವಿನ ಕಾಲ, ಮಾವಿ ಹೂವು ಬಿಡುತ್ತೆ, ಅದು ಮುಗಿದೋಗುತ್ತೆ, ಹಣ್ಣಾಗಿ ಮುಗಿದೋಗುತ್ತೆ.
ಹ್ಮ್
ಅಂತಹ ಮುಗಿದೋದಂಥ ಸಂದರ್ಭದಲ್ಲಿ ನಾವು ಏನು ಕ್ರಮಗಳನ್ನು, ಯಾವ ಸಸ್ಯಗಳನ್ನು ಆಯ್ಕೆ ಮಾಡಿಕೊಂಡು ಬೆಳೆದ್ರೆ ಜೇನು ಹುಳುಗಳಿಗೆ ಸದಾ ನಾವು ಆಹಾರವನ್ನು ಒದಗಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತೀರಿ?
ಹ್ಮ್ ಸರ್, ಇವಾಗ ನಾವು ಯಾ ಮೀನ್ಸ್ ಯಾವ ಥರ ಬೇಸಾಯ ಮಾಡ್ತಿದ್ದೀವಿ ಅಂತಂದರೆ ಮಾನೋಕ್ರಾಪಿಂಗ್ ಮಾಡ್ತಾ ಇದ್ದೀವಿ.
ಹ್ಞೂ
ಎಲ್ಲರೂ ಒಂದೇ ಒಂದೇ ಕ್ರಾಪ್, ಹಾಂ, ಏಕ ಬೆಳೆ ಪದ್ಧತಿನ ಪದ್ಧತಿಯನ್ನು ಅಳಸ್ಕೊ ಅಳವಡಿಸ್ಕೊಂಡಿದ್ದೀವಿ.
ಏಕಬೆಳೆ ಪದ್ಧತಿಯನ್ನು. ಹ್ಞೂ
ಏಕ ಬೆಳೆ ಪದ್ಧತಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಈ ಯೂಶಲಿ ಈ ಪರಾಗಸ್ಪರ್ಶಿಗಳಿಗೆ ಮೂರರಿಂದ ನಾಲ್ಕು ವಾರ ಅಷ್ಟೇನೆ ಅವಕ್ಕೆ ಪರಾಗ ಆಗಲಿ ಮಕರಂದ ಆಗಲಿ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಬೇರೆ ಕಾಲದಲ್ಲಿ ಅವಕ್ಕೇನು ಪರಾಗ ಮಕರ ಮಕರಂದ ಇರೋದೇ ಇಲ್ಲ.
ನಿಜ. ಹ್ಞೂ
ಅದಕ್ಕೆ ಅದಕ್ಕೋಸ್ಕರ ಏನಂತ ಅಂದರೆ ಮೀನ್ಸ್ ಯಾವಾಗ ಅವಕ್ಕೆ ಆಹಾರ ಇರೋದಿಲ್ವೋ ಅವಾಗ ನಾವು ಆಹಾರ ಒದಗಿಸುವಂತ ಸಸ್ಯಗಳನ್ನ ನಮ್ಮ ಸುತ್ತಮುತ್ತ ಬೆಳೆಸ್ಬೇಕಾಗತ್ತೆ.
ಹ್ಮ್
ಅದೇ ರೀತಿ ಬೇಸಿಗೆಯಲ್ಲಿ ನೋಡಿದ್ರೆ ಮಾವಿನ ಗಿಡ, ಬೇವಿನ ಗಿಡ, ಹೊಂಗೆ ಹೊಂಗೆ ಗಿಡ, ನೇರಳೆ ಗಿಡ ಅವನ್ನೆಲ್ಲ ನಮ್ಮ ಸುತ್ತಮುತ್ತ ಬೆಳೆಸ್ಕೊಂಡಿದ್ವಿ ಅಂತಂದ್ರೆ ಬೇಸಿಗೆಯಲ್ಲಿ ಅವಕ್ಕೆ ಆಹಾರ ದೊರೆಯುತ್ತೆ.
ಹ್ಮ್ ಹ್ಮ್ ನಿಜ.
ಅದೇ ತರ ಮಳೆಗಾಲದಲ್ಲಿ ನಾವೇನಂತೀವಿ, ಸೆಣಬು, ಅಗಸೆ, ಕಾಡ್ ಕಾಡ್ ಸೆಣಬು ಇವೆಲ್ಲನೂ ಕೂಡ ಮಳೆಗಾಲ ಮಳೆಗಾಲದಲ್ಲಿ ಆಹಾರ ಒದಗಿಸ್ತವೆ.
ಹ್ಮ್
ಮತ್ತೆ ಚಳಿಗಾಲದಲ್ಲಿ ನಮ್ಗೆ ನಾವು ಇವನ್ ಎನ್ ಎಚ್ ಎಫ್ ಮಾಡ್ತಿರ್ತೀವಿ, ಅವಾಗ ತುಂಬಾ ಜನ ಆಲ್ರೆಡಿ ಬಂದ್ ಬಂದು ನೋಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದೇನು ಹುಚ್ಚೆಳ್ಳು ಅಂತ ಹೇಳ್ತೀವಿ, ಮತ್ತೆ ಸೂರ್ಯಕಾಂತಿ, ಆ ಕುಸುಮೆ ಹೂವು ಅಂತ ಹೇಳ್ತೀವಲ್ಲ, ಸಾಫ್ಲವರ್ ಆಯಿಲ್ ಬರುತ್ತಲ್ವಾ, ಅದೇ ಆ ಎಲ್ಲ ಗಿಡಗಳು ಗಿಡಗಳು ಕೂಡ ಚಳಿಗಾಲದಲ್ಲಿ ತುಂಬಾ ಆಹಾರನ ಒದಗಿಸಿ ಒದಗಿಸುತ್ತೆ.
ಹ್ಮ್ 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 ಹ್ಮ್
ಅದಲ್ಲದೆ ಕೆಲವೊಂದ್ಸರಿ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ಗಿಡಗಳಿದಾವೆ, ಒಂದು ಈ ತುಳಸಿ, ಇದಕ್ಕೆ ನಾವು ಕ್ಯಾಂಫರ್ ಬಿಸಿಲ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಇದು ವರ್ಷ ಪೂರ್ತಿ ಮಕರಂದ ಮತ್ತೆ ಪರಾಗ ಎರಡನ್ನು ಜೇ ಜೇನುಹುಳಗಳಿಗೆ, ದುಂಬಿಗಳಿಗೆ ಕೊಡುತ್ತೆ ಈ ಹಾ ಈ ತುಳಸಿ.
ಹ್ಮ್ ತುಳಸಿ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವು ಕ್ಯಾಂಫರ್ ಬಿಸಿಲ್ ಅಂತ ಕರಿತೀವಿ. ನಾವಿಲ್ಲಿ ನಿಯರ್ಲಿ ನಲ್ವತ್ತು ಮೂವತ್ತೈದರಿಂದ ನಲ್ವತ್ತು ವಿವಿಧ ಜಾತಿಯ ದುಂಬಿಗಳನ್ನ ನಾವು ಇದ್ರ ಇದರಲ್ಲಿ ಸಂರಕ್ಷಣೆ ಮಾಡ್ತಾ ಇದ್ದೀವಿ ನಾವಿಲ್ಲಿ.
ಹ್ಮ್ ಆಹಾ ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಆಂಟಿ ಆಂಟಿಗೋನ, ಅದು ಕೂಡ ನಿಯರ್ಲಿ ಎಂಟರಿಂದ ಒಂಬತ್ತು ತಿಂಗಳವರೆಗೂ ಹೂ ಬಿಡ್ತಾನೆ ಇರುತ್ತೆ, ನಿರಂತರವಾಗಿ ಹೂ ಬಿಡ್ತಾನೆ ಬಿಡ್ತಾನೆ ಇರುತ್ತೆ.
ನಿರಂತರವಾಗಿ ಬಿಡ್ತಿರುತ್ತೆ.
ಇವೆರಡು ಆಫ್ ಸೀಸನ್ ಆಫ್ ಸೀಸನ್ ಅಲ್ಲಿ ಸಂರಕ್ಷಣೆಗೆ ತುಂಬ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಇದನ್ನೇ ಎಕ್ಸ್ಕ್ಲೂಸಿವ್ ಆಗಿ ನಾವು ರೈತರು ರೈತರುಗಳು ಬೆಳೆಸ್ಬೇಕು ಅಂತ ಏನಿಲ್ಲ.
ಹ್ಮ್
ಏನ್ ಮಾಡ್ಬೋದು ಅಂತಂದ್ರೆ ಈ ತರ ತುಳಸಿ ಗಿಡನ ನಮ್ಮ ಬದಗಳಲ್ಲೇ ಹಾಕೋಬಹುದು.
ಹ್ಮ್ ಹೌದು. ಹ್ಮ್ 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 ಹೌದು, ಅದು ಹಬ್ಬತಕ್ಕಂಥ ಸಸ್ಯವರ್ಗ.
ಆಂಟಿಗೋನಾನ, ಈ ಆಂಟಿಗೋನಾನ ಬೇಲಿಯಲ್ಲಿ ಹಾಕ್ಬೋ ಬೇಲಿಯಲ್ಲಿ ಹಾಕ್ಬೋದು. ಹಾ, ಪರಾಗಸ್ಪರ್ಶಿಗಳ ಸಂರಕ್ಷಣೆ ಬರೀ ರೈತರು ಮಾಡ್ಬೇಕು ಅಂತಾನೂ ಇಲ್ಲ.
ಹ್ಮ್ ಹ್ಮ್
ನಾವು ಮನೆ ಸುತ್ತಮುತ್ತನೂ ಕೆಲವೊಂದು ಹೂವಿನ ಗಿಡಗಳನ್ನ ಬೆಳೆಸ್ಕೊಳ್ಳೋದ್ರಿಂದ, ನಮ್ ಹಿತ್ಲು ಹಿತ್ಲಲ್ಲಿ ಬೆಳೆಸ್ಕೊಳ್ಳೋದ್ರಿಂದ, ಮತ್ತೆ ನಮ್ಮ ಹೊಲದಲ್ಲೇನೆ ಆಗ್ಲಿ ಸುತ್ತಮುತ್ತ ಕೆಲವೊಂದು ಮಾವು, ಬೇವು, ಹೊಂಗೆ ಇವುಗಳನ್ನೆಲ್ಲ ಬೆಳೆಸ್ ಬೆಳೆಸೋದ್ರಿಂದ ಕೂಡ ನಾವು ಇವ್ ಇವುಗಳನ್ನ ಸಂರ ಸಂರಕ್ಷಣೆ ಮಾಡ್ಬೋದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಏನ್ ಮಾಡ್ಬೋದು ಅಂತಂದ್ರೆ ಕೆಲವೊಂದು ಸೇವಂತಿಗೆ ಮತ್ತೆ ಸೇವಂತಿಗೆ ಜಾತಿಗೆ ಸೇರಿದ ಗಿಡಗಳು ಗಿಡಗಳಿರುತ್ತೆ.
ಹ್ಮ್ ಹ್ಮ್
ಮತ್ತೆ ಕೆಲವೊಂದು ಗಿಡಗಳು ಒಳ್ಳೆ ಮಕ ಮಕರಂದ, ಪರಾಗ ಎರಡೂನು ಕೊಡುತ್ತೆ. ಅವನ್ನ ನಾವೇನ್ ಮಾಡ್ಬೋದು ಅಂತಂದ್ರೆ ಮುಖ್ಯ ಭೂಮಿಯಲ್ಲೇ ಮಧ್ಯ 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 ಒಂದ್ ಲೈನ್ ಒಂದ್ ಲೈನ್ ಬೆಳೆಸ್ಬೋದು.
ಹ್ಮ್ ಸಾಲಿನಲ್ಲಿ. ಹ್ಮ್
ಎಲ್ಲಾದ್ರೂ ಒಂದ್ ಸಾಲ್ ಒಂದ್ ಸಾಲಲ್ಲಿ ಬೆಳೆಸ್ ಬೆಳೆಸ್ಬೋದು. ಅವ ಅವಾಗ ಕೂಡ ಅವಾಗ ಕೂಡ ಆಫ್ ಸೀಸನ್ ಅಲ್ಲಿ ಜೇನುನೊಣಗಳಿಗೆ ಮಕರಂದ ಮತ್ತೆ ಪರಾಗ ಎರಡೂ ಸಿಗುತ್ತೆ. ಮತ್ ನಾ ಏನು ಆಲ್ರೆಡಿ ಜೇನು ಕೃಷಿ ಮಾಡ್ತಿರ್ತಾರೆ ಫಾರ್ಮರ್ಸ್, ಅವರಿಗೆ ಈ ತುಳ್ ತುಳಸಿ ಅದನ್ನೆಲ್ಲ ಬೆಳೆಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮಾನೋಫ್ಲೋರಲ್ ಹನಿ ಕೂಡ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಾನೋಫ್ಲೋರಲ್ ಹನಿ ಅಂತ ಅಂದ್ರೆ ಒಂದೇ ಗಿಡ ಗಿಡದಿಂದ ಬರೋ ಅಂತ ಮಕರಂದದಿಂದ ಬರೋ ಹನಿಗೆ ಮಾನೋಫ್ಲೋರಲ್ ಅಂತ ಹನಿ ಅಂತ ಕರಿತೀವಿ.
ಹ್ಮ್
ಅದು ಮಾರ್ಕೆಟಲ್ಲಿ ಕೂಡ ಜಾಸ್ತಿ ರೇಟ್ ರೇಟ್ ರೇಟಿಗೆ ಸಿಗುತ್ತೆ.
ಹ್ಮ್ ಹ್ಮ್ ಸಾಮಾನ್ಯವಾಗಿ ನಮ್ಮ ರೈತ ಬಾಂಧವರು ಈ ಕೃಷಿಯ ಉಪಕಸಬಾಗಿ ಜೇನು ಕೃಷಿಯನ್ನ ಮಾಡ್ತಾ ಇದ್ರು.
ಹೌದು ಸರ್.
ಈಗ ಮುಖ್ಯ ಕುಸ ಕಸಬಾಗಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಜೇನುಗಳನ್ನ, ಜೇನು ಪೆಟ್ಟಿಗೆಗಳನ್ನ ಇಟ್ಕೊಂಡು ಮಾಡ್ಕೊಂತಾರೆ.
ಹ್ಮ್ ಹ್ಮ್
ಅವರು ಕೃತಕವಾಗಿ ಏನದು ಬೆಲ್ಲದ ಪಾಕ ಕೊಡೋದು ಅಥವಾ ಸಕ್ಕರೆ ಪಾಕ ಕೊಡೋದು, ಇದು ವಾಡಿಕೆನಲ್ಲಿದೆ.
ಹೌದು ಹೌದು ಸರ್. ಹಾ, ಅವ್ರಿಗೆ ನಾ ಏನ್ ಹೇಳ್ತೀನಿ ಅಂತಂದ್ರೆ ಕೆಲವೊಂದ್ ಕೆಲವೊಂದ್ಸರಿ ಮಳೆಗಾಲದಲ್ಲಿ ಏನಾಗುತ್ತೆ ಅಂತ ಅಂದರೆ ಯೂಶಲಿ ಈ ಜೇನ್ ಜೇನು ಹುಳುಗಳು ಹೊರಗಡೆ ಹೋಗಿ ಪರಾಗ ಪರಾಗ ಮಕರಂದ ಎರಡನ್ನೂ ತರೋದು ಕಷ್ಟ ಆಗುತ್ತೆ.
ಅವ್ರಿಗೆ ಏನು ಹೇಳ್ತೀರಿ? ಹೌದು, ಸಂಗ್ರಹಣೆ ಮಾಡೋದು ಕಷ್ಟ ಕಷ್ಟ ಆಗ್ತದೆ.
ಆ ಟೈಮಲ್ಲಿ ಅವರು ಕೊಡ್ತಾರೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾ ಈ ಏನು ರೆಕಮೆಂಡ್ ಮಾಡಿ ಏನು ಹೇಳ್ತೀನಿ ಅಂತ ಅಂದರೆ, ಈ ಹೀಗೇನೆ ಹೇಳ್ದಂಗೆ ಸುತ್ತಮುತ್ತ ಬದುಗಳಲ್ಲಿ ಈ ಏನು ಈ ತುಳಸಿ ಗಿಡ ಆಗಿರ್ಬೋದು, ಇಲ್ಲ ಅಂತಂದರೆ ಈ ಬೇಲಿಗಳಲ್ಲಿ ಆಂಟಿಗೋನ ಆಗಿರ್ಬೋದು, ಅಲ್ಲ ಮನೆ ಸುತ್ತಮುತ್ತನೇ ಮಾವು, ಹೊಂಗೆ ಹೊಂಗೆ ಗಿಡ, ಬೇವಿನ ಬೇವಿನ ಗಿಡ ಇವುಗಳನ್ನೆಲ್ಲ ಬೆಳೆಸ್ಕೊ ಬೆಳೆಸೋದಿರ್ಬೋದು.
ಹ್ಞೂ ಹೌದು. ಶ್ರೀ ತುಳಸಿಯನ್ನು.
ಈ ಥರ ಎಲ್ಲ ಮಾಡಿನೂ ಕೂಡ ಸಂರಕ್ಷಣೆ ಮಾಡಿ ಸಂರಕ್ಷಣೆ ಮಾಡ್ಬೋದು ಅವನ್ನ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಸಪೋಸ್ ನಾ ನಾನಿವಾಗ ಒಂದು ಬೆಳೆ ಬೆಳೀತಾ ಇದ್ದೀನಿ ಅಂತ ಅಂದರೆ, ಅಲ್ಲಿ ಅಲ್ಲಿ ಕೆಲವು ಕೆಲವೊಂದು ದಿನ ಕಾಲೋನಿಗಳನ್ನ ಇಡ್ತೀನಿ, ಒಂದು ತಿಂಗಳಾದ್ಮೇಲೆ ಫ್ಲವರಿಂಗ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸೊ ನನ್ನ ಮೀನ್ಸ್ ಹೊಲದ ಪಕ್ಕದಲ್ಲಿ ಇನ್ನೊಬ್ಬ ರೈತ ಬೇರೆ ಯಾವುದೋ ಬೆಳೆನ ಬೆಳೀತಿರ್ತಾನೆ, ಅವ್ರು ಸೌತೆಕಾಯಿನ ಬೆಳಿ ಬೆಳೀತಿರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಏನು ಏನಾಗುತ್ತೆ ಅಂತಂದರೆ ಅವಾಗ ಕಾಲೋನಿ ಅವಶ್ಯಕತೆ ಇರುತ್ತೆ.
ಹ್ಞೂ
ಅದನ್ನು ಇಲ್ಲಿಂದ ಅಲ್ಲಿಗೆ ಮೈಗ್ರೇಷನ್ ಮಾಡೋದ್ರಿಂದ ಕೂಡ ನಾವು ಇನ್ಕಮ್ನ ಹಾಂ ಮಾಡ ಹಾಂ ಅವಕ್ಕೆ ಆಹಾರನೂ ಸಿಗುತ್ತೆ, ನಮಗೆ ಜೇನು ಸಿಗುತ್ತೆ.
ಹ್ಞೂ ಪೆಟ್ಟಿಗೆಗಳನ್ನು ವರ್ಗಾವಣೆ ಮಾಡೋದ್ರಿಂದಲೂ ಕೂಡ ಅವಕ್ಕೆ ಆಹಾರವನ್ನು. ಈಗ ಸಾಮಾನ್ಯವಾಗಿ ಕೆಲವು ರೈತರಿಗೆ ಈ ಮಾಹಿತಿ ಕೊರತೆ ಇದೆ.
ಹ್ಞೂ
ಹಾಗಾಗಿ ನೀವು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ವಿಜ್ಞಾನಿಗಳಾಗಿದ್ದರೆ ಇದ್ರ ಬಗ್ಗೆ ರೈತರಿಗೆ ತರಬೇತಿ ಕೊಡ್ತಕ್ಕಂಥದ್ದು ಅಥವಾ ಅವ್ರಿಗೆ ಮಾಹಿತಿ ನೀಡ್ತಕ್ಕಂಥದ್ದು ಏನಾದರೂ ಮಾಡ್ತಿದ್ದೀರಿ?
ಸರ್, ಪ್ರತಿ ವರ್ಷ ನಾವು ಮೂರರಿಂದ ನಾಲ್ಕು ತರಬೇತಿ ಪ್ರತಿ ವರ್ಷ ಮಾಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಅದನ್ನು ಈವನ್ ನಮ್ಮ ವೆಬ್ಸೈಟಲ್ಲಿ ಅಡ್ವರ್ಟೈಸ್ಮೆಂಟ್ ಕೂಡ ಮಾಡ್ತೀವಿ.
ಹ್ಞೂ
ರೈತರು ಅಲ್ಲಿ ಅಡ್ವರ್ಟೈಸ್ಮೆಂಟ್ನ ನೋಡಿ ಇಲ್ಲಿ ಬಂದು ತರಬೇತಿ ಕೂಡ ತಗೋಬೋದು.
ಹ್ಞೂ
ಕೆಲವೊಂದ್ಸರಿ ಒಂದು ದಿನ ಒಂದು ದಿನದ ತರಬೇತಿ ಮಾಡ್ತೀವಿ, ಕೆಲವೊಂದ್ಸರಿ ಎರಡು ದಿವಸ ತರಬೇತಿ ಮಾಡ್ತೀವಿ, ಕೆಲವೊಂದ್ಸರಿ ಮೂರು ದಿವಸ ತರಬೇತಿ ಮಾಡ್ತೀವಿ.
ಹ್ಞೂ ಹ್ಞೂ ಈಗ ರೈತ ಬಾಂಧವರಿಗೆ ಈ ರೀತಿಯಾದಂತಹ ಸಸ್ಯ ವರ್ಗಗಳು ಬೇಕಾದಂತಂದರೆ ಯಾರನ್ನ ಸಂಪರ್ಕ ಮಾಡಬೇಕು ಅಂತೀರಿ?
ಹ್ಞೂ ಸರ್, ನಮ್ಮ ಆರ್ ಎಫ್ ಎಸ್ ಅಲ್ಲಿ ಈ ಸಸ್ಯ ಅವೈಲೇಬಲ್ ಇದೆ.
ಹ್ಞೂ ಎಲ್ಲ
ಹಾಂ, ಅವ್ರ ಆರ್ ಎಫ್ ಎಸ್ಗೆ ಸಂಪರ್ಕ ಮಾಡಿದ್ರೆ ಈ ಸಸ್ಯ ಸಿಕ್ಕೇ ಸಿಗುತ್ತೆ.
ಈಗ ಇಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಮಾತ್ರ ಈ ರೀತಿಯಾದಂತಹ ಸಂಶೋಧನೆ ನಡೀತಿದೆಯಾ ಅಥವಾ ಬೇರೆ ಕಡೆ ಎಲ್ಲಾದರೂ ನಡೀತಿದೆಯಾ?
ಸ ಮೀನ್ಸ್ I I H R ಜೊತೆಗೇನೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ, ಅಲ್ಲೂ ಕೂಡ ತರಬೇತಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆ ಜಿಲ್ಲಾ ಮಟ್ಟದ ತರಬೇತಿ ಕೇಂದ್ರಗಳು ಇದಾವೆ, ಕೆ ವಿ ಕೆಗಳಲ್ಲೂ ಕೂಡ ನಾವು ತರಬೇ ತರಬೇತಿ ಕೊಡ್ತೀವಿ, ಅಲ್ಲೂ ತಗೋಬೋದು.
ಹ್ಞೂ ಹ್ಞೂ
ಯಾವುದೇ ಅಗ್ರಿಕಲ್ಚರ್ ಕಾಲೇ ಕಾಲೇಜಲ್ಲಿ ತರಬೇತಿ ಯೂಶಲಿ ಅವ್ರು ಕೊಡ್ತಾನೆ ಇರ್ತಾರೆ, ಅಲ್ಲೆಲ್ಲ ತರಬೇತಿ ತಗೋಬೋದು ಸರ್.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೀತಿದ್ದಾವೆ, ವಿಜ್ಞಾನಿಗಳಿದ್ದಾರೆ, ಸಾಕಷ್ಟು ಪ್ರಮಾಣದಲ್ಲಿ ಏನು ಮಾಡಬಹುದು ಇವುಗಳನ್ನು, ಈ ಜೀವಿಗಳನ್ನು, ಪರಾಗಸ್ಪರ್ಶಿಗಳನ್ನು ಉಳಿಸೋದಕ್ಕೆ ಅಂತ ಅನ್ನೋದಕ್ಕೆ ಬಗ್ಗೆ ಸಾಕಷ್ಟು ಸಂಶೋಧನೆಗಳಿದ್ದಾವೆ, ಅವು ನಡೀತಾ ಇದ್ದಾವೆ. ಆದರೆ ನಮ್ಮ ಪೂರ್ವಿಕರು ಇವುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ರು ಅಂತೀರಿ?
ಸರ್, ನಿಜವಾಗ್ಲೂ ನಮ್ಮ ಪೂರ್ವಿಕರು ಒಳ್ಳೆ ಕೆಲಸನೇ ಮಾಡಿ ಮಾಡಿದ್ದಾರೆ ಆ ಟೈಮಲ್ಲಿ. ಒಂದೇನಂತ ನಮ್ಮ ಪೂರ್ವಿಕರು ಏನು ಮಾಡ್ತಿದ್ರು ಅಂತ ಅಂದರೆ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ರು ಸರ್.
ಹಾಂ ಹಾಂ ಹಾಂ
ಕೆ ಎಣ್ಣೆ ಕಾಳು ಬೆಳೆನೂ ಜೊತೆಗೆ ಬೆಳೀತಾ ಇದ್ರು, ಬೇಳೆ, ಧಾನ್ಯಗಳು, ಅದ್ರ ಜೊತೆಗೆ ತರಕಾರಿ, ಹೂವು, ಅದ್ರ ಜೊತೆಗೆ ಹಣ್ಣುಗಳನ್ನು ಕೂಡ ಬೆಳೀತಾ ಇದ್ರು.
ಹ್ಞೂ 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 ಹೌದು.
ಮಿಶ್ರ ಬೆಳೆ ಬೆಳೆಯೋದ್ರಿಂದ ಏನಾಗ್ತಿತ್ತು ಅಂತಂದ್ರೆ ಈ ಸೀಸನಲ್ಲಿ ಒಂದು ಹೂವು ಇರ್ತಿತ್ತು ಅಂತಂದ್ರೆ ನೆಕ್ಸ್ಟ್ ಸೀಸನಲ್ಲಿ ಇನ್ನೊಂದು ಹೂವು ದುಂಬಿಗಳಿಗೆ ಇದ್ದೇ ಇರ್ತಿತ್ತು.
ಹ್ಞೂ ಹ್ಮ್
ಮತ್ತು ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಸಾಂಪ್ರದಾಯಿಕವಾಗಿ ಸರ್, ಇವಾಗ ನಾವೇ ದೇವಸ್ಥಾನ ದೇವ್ ದೇವ್ರಿಗಾಗ್ಲಿ ಇಲ್ಲ ದೇವಸ್ಥಾನದಲ್ಲೇ ಆಗಲಿ ನಮ್ಮ ಮನೆ ಪೂಜೆ ಪೂಜೆಗಳಿಗೆ ಆಗಲಿ ನಾವೇನು ಮಾಡ್ತೀವಿ ಹೇಳಿ?
ಹ್ಮ್ ಹ್ಮ್ ಹಿತ್ತಲಲ್ಲಿ ಹೌದು.
ಯೂಶಲಿ ತುಳಸಿ ಪತ್ರೆಗಳನ್ನ ಯೂಸ್ ಮಾಡ್ತೀವಿ, ಮತ್ತು ಬಿಲ್ಪತ್ರೆನ ಯೂಸ್ ಮಾಡ್ತೀವಿ, ತುಂಬೆ ಹೂವನ್ನ ಯೂಸ್ ಮಾಡ್ತೀವಿ, ಲಕ್ಲಿ ಪತ್ರೆ ಅಂತ ಒಂದು ಪರ್ಪಲ್ ಕಲರ್ ಒಂದು ಹೂ ಬಿಡುತ್ತೆ, ಅವನ್ನೆಲ್ಲ ಅವನ್ನೆಲ್ಲ ಬಳಸ್ತೀವಿ.
ಹ್ಮ್ ಹ್ಮ್ ಹ್ಮ್
ನನ್ಗೇನು ಅನ್ಸುತ್ತೆ ಅಂದರೆ ನಮ್ಮ ಪೂರ್ವಜರು ಇವೆಲ್ಲ ಪರಿಸರ ಭದ್ರತೆಗೆ ಇಂಪಾರ್ಟೆಂಟ್ ಅಂತಲೇ ಅವಕ್ಕೆ ಸ್ಯಾಕ್ರೆಡ್ ವ್ಯಾಲ್ಯೂ ಕೊಟ್ಟು ಆ ಟೈಮಲ್ಲಿ ಕನ್ಸರ್ವ್ ಮಾಡಿದ್ರು ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ಒಂದು ಕಡೆ ದೇವ್ರಿಗೆ ಪೂಜೆಗೆ ಹೂವು ಆಗುತ್ತೆ, ಜೊತೆಗೆ ಈ ಜೀವಿಗಳ ಸಂರಕ್ಷಣೆನೂ ಆಗುತ್ತೆ ಅನ್ನೋ ಉದ್ದೇಶವಾಗಿ ಹಿತ್ತಲಲ್ಲಾಗ್ಬೋದು, ಮನೆ ಅಂಗಳದಲ್ಲಾಗ್ಬೋದು, ಅಥವಾ ತಮ್ಮ ಕೈ ತೋಟ ಅಥವಾ ತೋಟಗಳಲ್ಲಿ ಹೌದು ವಿವಿಧ ಬಗೆಯ ಹೂಗಳನ್ನು ಬೆಳೀತಾ ಇದ್ರು ನಿಜವಾಗ್ಲೂ.
ಹಾಂ, ಹೌದು ಸರ್, ಹೌದು ಸರ್, ಯಾ
ಹಾಂ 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 ಸರಿ ಭಾಗ್ಯಶ್ರೀ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಈ ಒಂದು ಜೇನು ಸಾಕಾಣಿಕೆಯನ್ನು ಮಾಡ್ತಕ್ಕಂಥ ರೈತ ಬಾಂಧವರು ಈ ರೀತಿಯಾದಂಥ ಕೃತಕವಾಗಿ ನೀವೇನು ನೀಡ್ತೀರೋ ಅದ್ರ ಬದಲಾಗಿ ಈ ರೀತಿಯಾದಂಥ ಸಸ್ಯವರ್ಗಗಳನ್ನು, ವರ್ಷವಿಡೀ ಹೂ ಬಿಡತಕ್ಕಂಥ ಸಸ್ಯವರ್ಗಗಳನ್ನು ತಾವು ಬೆಳೆಸಿದ್ರೆ ಕೃತಕವಾಗಿ ನೀಡಲೇಬೇಕಾಗಿಲ್ಲ, ಸ್ವಾಭಾವಿಕವಾಗಿ ಅವೇನೆ ಇವುಗಳನ್ನು ಮಕರಂದವನ್ನು ಹೀರ್ಕೊಂಡು ಜೇನಿನ ಉತ್ಪಾದನೆಯನ್ನು ಜಾಸ್ತಿ ಮಾಡ್ತವೆ.
thank.
ಜೊತೆಯಲ್ಲಿ ಕೃಷಿಕರಿಗೆ ಹೆಚ್ಚಿನ ಉತ್ಪನ್ನವನ್ನು ಬೆಳೆಯೋದಕ್ಕೆ ಅನುಕೂಲ ಮಾಡ್ತವೆ. ಇಲ್ಲಿವರೆಗೂ ಭಾಗ್ಯಶ್ರೀ ಅವರೇ, ನಮ್ಮ ರೈತ ಬಾಂಧವರಿಗೆ ಈ ಒಂದು ಜೇನು ಸಾಕಾಣಿಕೆ ಬಗ್ಗೆ, ಅವ ಜೇನುಗಳಿಗೆ ಅಥವಾ ಈ ಒಂದು ಪರಾಗಸ್ಪರ್ಶಿಗಳೇನಿರ್ತವೆ ಅವುಗಳನ್ನು ಉಳಿಸೋದಕ್ಕೆ ನಾವೆಲ್ಲ ಬದಲಿ ವ್ಯವಸ್ಥೆ ಏನು ಮಾಡ್ಕೊಬೇಕು, ಬಹಳ ಸುಲಭವಾಗಿ ಏನು ಬೆಳೆಗಳನ್ನು ಬೆಳ್ಕೊಂಡು ಅವುಗಳನ್ನು ಉಳಿಸ್ಬೋದು, ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ನೀಡಿದ್ರಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ಕೃಷಿ ಲಾಭದಾಯಕ ಉದ್ಯಮವಲ್ಲ, ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ ಎಂದು ಹೇಳುವವರ ಮಧ್ಯೆ ಸಾವಯವ ಕೃಷಿಯಲ್ಲಿ ಹೊಸ ಹೊಸ ಪದ್ಧತಿಗಳನ್ನು ಅಳವಡಿಸಿಕೊಂಡು ಉತ್ತಮ ಆದಾಯ ಹೊಂದಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ವೀರಮ್ಮನಹಳ್ಳಿಯ ಪ್ರಗತಿಪರ ಕೃಷಿಕರಾದ ವಿಪಿ ನರಸಿಂಹಾರೆಡ್ಡಿ ಅವರು. ಹೌದು, ಒಟ್ಟು ಎಂಟು ಎಕರೆ ಜಮೀನನ್ನ ಹೊಂದಿರುವ ನರಸಿಂಹಾರೆಡ್ಡಿ ಅವರು ತಮ್ಮ ಜಮೀನಿನಲ್ಲಿ ವಿವಿಧ ಬಗೆಯ ಬೆಳೆಗಳನ್ನ ಸಾವಯವ ಪದ್ಧತಿಯಲ್ಲಿ ಬೆಳೆದು ಯಶಸ್ವಿಯಾಗಿದ್ದಾರೆ. ತಾವು ಬೆಳೆದಿರುವ ಬೆಳೆಗೆ ನಿರ್ದಿಷ್ಟ ಪ್ರಮಾಣದಲ್ಲಿ ಸಾವಯವ ಗೊಬ್ಬರ ಹಾಗೂ ನೀರನ್ನ ಪೂರೈಸೋದ್ರ ಜೊತೆಗೆ ಹನಿ ನೀರಾವರಿಯ ಮೂಲಕ ಗೋಕೃಪಾಮೃತವನ್ನ ನೀಡ್ತಿದ್ದಾರೆ. ಇದನ್ನ ಬೆಳೆಗೆ ನೀಡುವುದರಿಂದ ಏನೆಲ್ಲ ಪ್ರಯೋಜನಗಳನ್ನ ಪಡೆಯಬಹುದು ಎನ್ನುವುದರ ಬಗ್ಗೆ ಸ್ವತಃ ನರಸಿಂಹಾರೆಡ್ಡಿ ಅವರೇ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ನಮ್ಮ ರೈತ ಬಾಂಧವರು ಅನಾದಿ ಕಾಲದಿಂದಲೂ ಸಹ ಕೃಷಿಯನ್ನು ಮಾಡ್ತಾ ಬರ್ತಾ ಇದ್ದಾರೆ.
ಕೃಷಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಸಹ ನಾವು ಕಂಡಿದ್ದೇವೆ. ಈಗ ಉದಾಹರಣೆಗೆ ಹೇಳೋದಾದರೆ, ಈ ಅರವತ್ತರ ದಶಕದಲ್ಲಿ ಜನಸಂಖ್ಯೆ ಹೆಚ್ಚಳದ ಒಂದೇ ಒಂದು ಕಾರಣಕ್ಕೆ, ಅವರಿಗೆಲ್ಲರೂ ಆಹಾರವನ್ನು ಒದಗಿಸಬೇಕು ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ನಮ್ಮಲ್ಲಿ ಸಾಕಷ್ಟು ಮಹತ್ತರವಾದಂತಹ ಬದಲಾವಣೆ ಆಯಿತು. ಅಂದರೆ ನಮ್ಮ ದೇಶೀಯ ತಳಿಗಳ ಬದಲಾಗಿ ಹೈಬ್ರಿಡ್ ತಳಿಗಳು ಅಥವಾ ಸುಧಾರಿತ ತಳಿಗಳು ಅಂತ ನಾವೇನು ಕರಿತೇವೆ ಅದು ನಮ್ಮ ಭೂಮಿಗೆ ಬಂತು. ಹಾಗೇನೆ ರಾಸಾಯನಿಕಗಳು ಬಂದವು, ಜೊತೆಗೆ ಸುಧಾರಿತ ಬೇಸಾಯ ಕ್ರಮಗಳು ಸಹ ಅದ್ರಾಗ ಬಂದವು. ಅದು ಒಂದು ಹತ್ತು ವರ್ಷ ಅಥವಾ ಇಪ್ಪತ್ತು ವರ್ಷ ಆದ ತದನಂತರದಲ್ಲಿ ಯಾವ ಮಟ್ಟಕ್ಕೆ ಬಂತು ಅಂತಂದರೆ, ನಮ್ಮ ನಮ್ಮ ಭೂಮಿಯ ಫಲವತ್ತತೆ ಏನಿತ್ತು ಅದ ಕ್ಷೀಣಿಸೋ ಮಟ್ಟಕ್ಕೆ ಅದು ಈ ಭೂಮಿ ಮೇಲೆ ಈ ರಾಸಾಯನಿಕಗಳು ಅಥವಾ ರಸಗೊಬ್ಬರಗಳು ಅಥವಾ ಈ ಒಂದು ಸುಧಾರಿತ ತಳಿಗಳು ಸಾಕಷ್ಟು ಪ್ರಭಾವವನ್ನು ಬೀರಿದ್ರು. ಹಾಗಾಗಿ ನಮ್ಮ ರೈತ ಬಾಂಧವರು ಇದನ್ನೆಲ್ಲ ಕಂಡು ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳು ಏನಿದ್ವು, ನಮಗೆ ನೀಡತಕ್ಕಂಥ ದೇಶೀಯ ತಳಿಗಳು ಏನಿದ್ವು, ಇವುಗಳನ್ನು ಮತ್ತೆ ಮರುಬಳಕೆ ಮಾಡಿ ಮಣ್ಣಿನ ಫಲವತ್ತತೆಯನ್ನು ವೃದ್ಧಿಸಬೇಕು. ಮುಂಬರತಕ್ಕಂಥ ಪೀಳಿಗೆಗೆ ನಾವು ಕೊಡ್ತಕ್ಕಂಥ ಉಡುಗೊರೆ ಏನೂ ಕೊಡೋಕ್ಕಾಗಲ್ಲ ಅಂತಂದ್ರೂ ಸಹ ಅಟ್ಲೀಸ್ಟ್ ಈ ಒಂದು ಫಲವತ್ತಾದ ಮಣ್ಣನ್ನು ಅವರಿಗೆ ನಾವು ಉಡುಗೊರೆಯಾಗಿ ಕೊಡಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇತ್ತೀಚಿನ ದಿನಗಳಲ್ಲಿ ನಾವೇನು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಾಡ್ತಿದ್ವಿ ಈ ಸಾವಯವ ಕೃಷಿ ಅಂತಕ್ಕಂಥದ್ದು, ಅದನ್ನು ಈಗ ಮತ್ತೆ ಪ್ರಾರಂಭಿಸ್ತಾ ಇದ್ದಾರೆ. ಈ ಒಂದು ಸಾವಯವ ಕೃಷಿಯಲ್ಲಿ ಸಾಕಷ್ಟು ವಿಧಗಳನ್ನು ನಾವು ಕಾಣ್ಬೋದು. ಅವುಗಳಲ್ಲಿ ತಮ್ಮಲ್ಲಿ ಸಿಗತಕ್ಕಂಥ ಈ ಸಸ್ಯ ಮೂಲದಿಂದ ತಯಾರಿಸ್ತಕ್ಕಂಥ ಕೀಟನಾಶಕಗಳಾಗ್ಬೋದು ಅಥವಾ ಪೋಷಕಾಂಶಗಳನ್ನಾಗ್ಬೋದು, ಇವುಗಳನ್ನೆಲ್ಲ ತಯಾರಿಸ್ಕೊಂಡು ತಮ್ಮ ಬೆಳೆಗಳಿಗೆ ಸಿಂಪಡಣೆ ಮಾಡಿ ಅಥವಾ ಭೂಮಿಗೆ ಹಾಕೋ ಮುಖೇನ ಒಳ್ಳೆ ಇಳುವರಿಯನ್ನು ಪಡೆದು ಯಶಸ್ಸಾಗಿರ್ತಕ್ಕಂಥ ಸಾಕಷ್ಟು ಮಹನೀಯರನ್ನ ನಾವು ಕಾಣ್ಬೋದು. ಹಾಗಾಗಿ ಈ ದಿವಸ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವೀರಮ್ಮನಹಳ್ಳಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಒಬ್ಬ ಪ್ರಗತಿಪರ ರೈತ ನರಸಿಂಹರೆಡ್ಡಿ ಅಂತಕ್ಕಂಥವ್ರು ಬಹಳ ವಿಶಿಷ್ಟವಾಗಿ ವಿಶೇಷವಾಗಿ ಈ ಒಂದು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ನರಸಿಂಹರೆಡ್ಡಿ ಅವರೇ, ತಮಗೆ ಎಷ್ಟು ಎಕರೆ ಜಮೀನಿದೆ,
ನಮಸ್ ನಮಸ್ಕಾರ. ನಮಗೆ ಎಂಟು ಎಕರೆ ಜಮೀನಿದೆ.
ಏನೇನು ಬೆಳೆಗಳನ್ನ ಬೆಳೀತಾ ಇದ್ದೀರಿ?
ಎಂಟು ಎಕರೆನಲ್ಲಿ ಒಂದು ಎರಡು ಎಕರೆ ಮಾತ್ರ ಕಬ್ಬು ಸಪ್ರೇಟ್ ಹಾಕಿದ್ದೀವಿ.
ಹ್ಮ್
ಅದು ಮೊದಲು ಆಹಾರ ಧಾನ್ಯಗಳು ಬೆಳ್ಕೊತಾ ಇದ್ವಿ, ಏನೋ ಅನಿವಾರ್ಯತೆಯಿಂದ ಕಬ್ಬು ಹಾಕಿದ್ವಿ.
ಹ್ಮ್ ಹ್ಮ್
ಅದು ಈ ವರ್ಷ ಕ್ಲೋಸ್ ಆಗುತ್ತೆ. ಮತ್ತೆ ನಾವು ಆಹಾರ ಪದಾರ್ಥಗಳಿಗೆ ಹೋಗಲೇಬೇಕು.
ಹೌದು.
ಯಾಕೆಂದರೆ ಆಹಾರ ಪದಾರ್ಥ ಬೆಳೀದೇ ಇರೋನು ರೈತನೇ ಅಲ್ಲ ಅಂತ ನಮಗೆ ಮನದಟ್ಟಾಗಿದೆ.
ಹ್ಮ್ ಈ ಕೃಷಿ ಜೊತೆಯಲ್ಲಿ ಹಸು ಕರು ಇವುಗಳೇನಾದರೂ ತಮ್ಮಲ್ಲಿ ಇದೆಯೇ?
ಹಸು ಕರು ಇತ್ತು, ಒಂದು ವರ್ಷದಿಂದ ಎಲ್ಲ ಫ್ಯಾಮಿಲಿ ಡಿವೈಡ್ ಆದ್ವಿ.
ಹ್ಮ್ ಹ್ಮ್
ಇವಾಗ ಇನ್ನೂ ಅವಕ್ಕೆ ಜಾಗಗಳು ಅವೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗಿದೆ.
ಹ್ಮ್
ಹಸುನೂ ಬೇಕೇ ಬೇಕು. ಹಸು ಇಲ್ದಿದ್ದು ಸಾವಯವ ಕೃಷಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಹಾಗಾಗಿ ಅದರಿಂದ ನಾವು ಇವಾಗ ಜೀವಾಮೃತ ಸ್ವಲ್ಪ ಕಡಿಮೆ ಮಾಡಿ ಈ ಗೋಕೃಪಾಮೃತ ಅನ್ನೋದನ್ನು ಸ್ವಲ್ಪ ನಮ್ಮ ಸ್ನೇಹಿತರ ರೈತರ ಹತ್ರ ನಾಟಿ ಹಸುವಿಂದು ಹಾಲು ತಗೊಂಡು ಮಜ್ಜಿಗೆ ಮಾಡಿಕೊಂಡು ಅದನ್ನು ತುಪ್ಪನೂ ತೆಕ್ಕೊಂಡು ಆ ಗೋಕೃಪಾಮೃತವನ್ನು ಮಾಡಿ ಅದನ್ನು ಎಲ್ಲ ಕೃಷಿನಲ್ಲಿ ಡ್ರಿಪ್ಪಲ್ಲಿ, ಅದು ಡ್ರಿಪ್ಪಲ್ಲಿ ಏನು ಕಟ್ಕೊಳ್ಳೋದು ಅದೇನಾಗಲ್ಲ, ನೇರವಾಗಿ ಡ್ರಿಪ್ಪಲ್ಲಿ ಬಳಸ್ತಾ ಇದ್ದೀವಿ.
ಹ್ಮ್ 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 ಕೃಷಿಲಿ ಬಳಸ್ತಾ ಇದ್ದೀರಿ. ಹ್ಮ್ ಹ್ಮ್ ನರಸಿಂಹರೆಡ್ಡಿ ಅವರೇ, ನಾವು ಸಾಮಾನ್ಯವಾಗಿ ಇತ್ತೀಚೆಗೆ ಕೇಳಿದ್ದೀವಿ, ತಾವು ಹೇಳಿದ್ರಲ್ಲ ಈಗ ಗೋಕೃಪಾಮೃತ ಅಂತ ಕೇಳಿದ್ವಿ, ಸಾಕಷ್ಟು ಒಂದು ಪತ್ರಿಕೆಗಳಲ್ಲಾಗ್ಬೋದು ಅಥವಾ ನಮ್ಮ ವಾಹಿನಿಗಳಲ್ಲಾಗ್ಬೋದು ಸಾಕಷ್ಟು ಕೇಳಿದ್ದೀವಿ ಇದ್ರ ಬಗ್ಗೆ.
ಮತ್ತು ಹ್ಞೂ ಹ್ಞೂ ಹೌದು ಹೌದು
ಇದನ್ನ ರೈತರೇ ತಯಾರಿಸ್ಕೊಂಡು ರೈತರೇ ಬಳಸ್ಕೊಂಡು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋದ್ರ ಜೊತೆಗೆ ಈ ಒಂದು ಗಿಡಗಳ ಆರೋಗ್ಯವನ್ನು ಸಹ ಕಾಪಾಡ್ತಾ ಇದ್ದಾರೆ.
ಮಾಡುವಂಥ. ಹ್ಞೂ
ಹೆಚ್ಚಿನ ಇಳುವರಿ ಬರೋದಕ್ಕೂ ಇದು ಮೂಲ ಕಾರಣವಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ. ಹಾಗಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನ ಮಾಡಿಕೊಡಿ ನಮ್ಮ ರೈತರಿಗೆ.
ಇದು ಏನಂದ್ರೆ ಮಜ್ಜಿಗೆನಲ್ಲಿ ಬ್ಯಾಕ್ಟೀರಿಯಾ ಇರೋದು ಎಲ್ರಿಗೂ ಗೊತ್ತು.
ಹಾಂ
ಅದನ್ನು ನಾವೇನು ಮಾಡ್ತೀವಿ, ಬೆಲ್ಲದ ಜೊತೆ ಸೇರಿಸಿ ಡೆವಲಪ್ ಮಾಡ್ತೀವಿ, ಜಾಸ್ತಿ ಡೆವಲಪ್ ಆಗುತ್ತೆ.
ಹ್ಞೂ
ಆ ಡೆವಲಪ್ ಆದಂಥ ಬ್ಯಾಕ್ಟೀರಿಯಾನ ಭೂಮಿಗೆ ಕೊಟ್ಟಾಗ ಅದೇನಾಗುತ್ತೆ, ಅಲ್ಲಿ ಮೈಕ್ರೋ ನ್ಯೂಟ್ರಿಯನ್ಸು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಆ ಬೇರಿನ ಸಮೇತ ಆ ಭೂಮಿನಲ್ಲಿರೋ ಆಹಾರ ಪದ ನಾವು ಏನು ಕಸ ಕಡ್ಡಿ ಕೊಳಸಿರ್ತೀವಿ ಅದರಲ್ಲಿ ತಗೊಳ್ಳದೇ ಇರೋ ಅಂಥದ್ದು ಬೇಕಾದಷ್ಟು ಇರುತ್ತೆ ಗಿಡಗಳು ಬೇರು, ಅಂಥವನ್ನೆಲ್ಲನೂ ಅದು ಬೇರೆ ಥರ ಕನ್ವರ್ಟ್ ಮಾಡಿ ಬೇರ್ಗೆ ಹೋಗೋ ಹಾಗೆ ನೇರವಾಗಿ ಆ ಬ್ಯಾಕ್ಟೀರಿಯಾಗಳು ಸಹಾಯ ಮಾಡ್ತವೆ.
ಹ್ಞೂ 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 ಹ್ಞೂ
ಮತ್ತು ಸಿಂಪರಣೆಯೂ ಕೂಡ ಒಳ್ಳೆ ಪ್ರತಿಫಲ ಕೊಡ್ತಾ ಇದೆ.
ಹ್ಞೂ
ಬಾಳೆ, ತರಕಾರಿಗಳು ಇವಕ್ಕೆಲ್ಲ ಗಿಡಗಳ ಮೇಲೆ ಸಿಂಪರಣೆ ಮಾಡಿದಾಗ ಕೂಡ ಬಹಳಷ್ಟು ಒಳ್ಳೆಯ ಇದ್ರಾಗೆ ಪ್ರತಿಫಲ ಇದೆ.
ಹ್ಞೂ ಹ್ಞೂ
ರೈತರಿಂದ ರೈತರಿಗೆ ನೇರವಾಗಿ ಹಂಚೋ ಅಂಥದ್ದೇ ಇದು, ಒಬ್ಬರಿಂದ ಒಬ್ಬರಿಗೆ.
ಅದು ಒಬ್ಬರಿಂದ ಒಬ್ಬರಿಗೆ ಹಂಚಂಥದ್ದು.
ಅದೇನು ಎರಡು ಲೀಟ್ರ್ ಲಿಕ್ವಿಡ್ ಕೊಟ್ಟರೆ ಯಾರಿಗೇನು ಕಡಿಮೆ ಆಗಲ್ಲ, ಅವ್ರು ಹಂಗೆ ಅವ್ರು ವೃದ್ಧಿ ಮಾಡ್ಕೊಂಡು ಮಾಡ್ಕೊತ ಹೋಗ್ತಾರೆ.
ಅದನ್ನ ಹಾಗೆ ಅವರು ವೃದ್ಧಿ ಮಾಡಿಕೊಂಡು ಬಳಸ್ಕೊಳ್ಬಹುದು.
ಹಂಗಾಗಿ ಒಂದೊಂದು ಟೈಮು ಕಲ್ಚರ್ನ ಏನು ಮಾಡಿಬಿಡ್ತಾರೆ ಅಂದರೆ ಕೆಲವು ರೈತರು ಕಳ್ಕೊಂಡು ಬಿಡ್ತಾರೆ. ಒಂದು ಹತ್ತು ಲೀಟ್ರದ್ದು ಹದಿನೈದು ಲೀಟ್ರದ್ದು ಒಂದು ಕ್ಯಾ ಕ್ಯಾನನ್ನು ಸಪ್ರೇಟ್ ಇಟ್ಕೋಬೇಕು.
ಹ್ಞೂ
ಅದಕ್ಕೊಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ತೆಗೆದು ಆ ಡ್ರಮ್ಗೆ ಹಾಕೋದು ಗಿಡಕ್ಕೆ ಹಾಕೋದು ಮಾಡಿಕೊಂಡು ಅದನ್ನು ತಿರುಗಿ ಮಜ್ಜಿಗೆ ಬೆಲ್ಲ ಹಾಕ್ಕೊಂಡು ಹಂಗೆ ನಾವು ಫಿಲಪ್ ಮಾಡಿಕೊಂಡ್ರೆ ಮತ್ತೆ ಅದೊಂದು ತಿ ಇಂತಿ ಮತ್ತೊಂದು ತಿಂಗಳು ಮುಂದಕ್ಕೆ ತಗೊಂಡೋಗುತ್ತೆ.
ಹ್ಞೂ ಅದಾಗೆ ವೃದ್ಧಿಸುತ್ತೆ. ಹ್ಞೂ
ಆಮೇಲೆ ಡ್ರಿಪ್ಪಿಗೆ ಬಿಡೋ ಹೊತ್ತಿಗೆ ಅದನ್ನು ಬಿಟ್ಕೊಂಡು ಇದನ್ನು ಉಪಯೋಗಿಸ್ಕೊತ ಹೋಗ್ಬೋದು.
ಹ್ಞೂ
ಹಂಗಾಗಿ ರೈತರು ಕಲ್ಚರ್ನ ಕಳ್ಕೊಳ್ಳೋದು ಕಳ್ಕೊಂಡ ಮೇಲೆ ಆಗೋಯ್ತು, ಎಲ್ಲೋ ಯಾರ ಹತ್ರನೋ ಹುಡುಕೊಂಡು ಹೋಗ್ಬೇಕು, ಎಲ್ಲೋ ಇರುತ್ತೆ, ಸಿಗಲ್ಲ, ನಾವು ಸಮಯಕ್ಕೆ ಹೋಗಲ್ಲ, ತರಲ್ಲ, ಹಂಗಾಗುತ್ತೆ.
ಹ್ಞೂ
ಅದರಿಂದ ಅವರೇ ವೃದ್ಧಿಸ್ಕೊಂಡ್ರೆ ಖಂಡಿತ ಎಲ್ಲಿ ಹುಡ್ಕಂಗಿರಲ್ಲ.
ಭಾಳ ಸುಲಭವಾಗಿ ಅವ ತಾವೇ ವೃದ್ಧಿಸ್ಕೋಬೋದು ಅಂತೀರಿ. ಹ್ಞೂ
ಏನೋ ಇವಾಗ ಮಳೆಗಳು ಒಂದು ತಿಂಗಳು ಸುರಿತಾನೆ ಇರ್ತವೆ, ಅವಾಗ ಬಿಡಲ್ಲ, ಇನ್ನೇನೋ ಕೆಲಸ ಬಿದ್ದಿರ್ತೈತೆ ಬಿಡಲ್ಲ ಅಂಥ ಟೈಮ್ನ ಚಿಕ್ಕನಾಗಿ ಒಂದು ಹತ್ತು ಲೀಟ್ರ್ ನಾವು ಸರ್ ಮಾಡ್ಕೊಂಡ್ಬಿಟ್ರೆ ಮುಗೀತು, ತಿರ್ಗಿ ಇನ್ನೆರಡು ತಿಂಗಳು ನಾವು ಖಾತೆ ಆಗ್ಬೋದು, ಬಳಸ್ಕೊಳ್ಬೋದು.
ಹ್ಞೂ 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 ನಾವು ಅದನ್ನು ಬಳಸ್ಕೊಳ್ಬೋದು ಅಂತೀರಿ. ಯಾವುದು ಬಹಳ ಸೂಕ್ತ ಅಂತೀರಿ? ಈಗ ಭೂಮಿಗೆ ಬುಡಕ್ಕೆ ಹಾಕೋದು ಸೂಕ್ತನಾ ಅಥವಾ ಹನಿ ನೀರಾವರಿನಲ್ಲಿ ಆಯಿಸಿ ಬಿಡತಕ್ಕಂಥದ್ದು ಸೂಕ್ತನಾ?
ಅಂದರೆ ಹನಿ ನೀರಾವರಿಗೆ ಇಂಥ ಇದು ತುಂ ತುಂತುರು ನೀರಾವರಿಗಿಂತ ಹನಿ ನೀರಾವರಿಗೆ ಏನು ತೊಂದರೆ ಇಲ್ಲ, ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಅದು ಹನಿ ಹನಿ ಬಿದ್ದಿದ್ದು ಅಲ್ಲೇ ಭೂಮಿಗೆ ಒಳಕ್ಕೆ ಹೋಗುತ್ತೆ, ಭೂಮಿ ಒಳಗೆ ಹೋಗುತ್ತೆ.
ಭೂಮಿಗೆ ಹೋಗುತ್ತೆ, ನೇರವಾಗಿ ಬೇರುಗಳಿಗೆ ಸಿಗುತ್ತೆ.
ಹ್ಞೂ ಗಿಡದ ಪಕ್ಕದಲ್ಲೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರು ಅದು ಒಂದು ಹಾಕ್ಕೋಬೋದು, ನೇರವಾಗೂ ಕೊಡ್ಬೋದು.
ಅದೇ ಗಿಡ ಪಕ್ಕದಲ್ಲೂ ಹಾಕ್ಬೋದು, ಭೂಮಿಗೆ ನೇರವಾಗೂ ಕೊಡ್ಬೋದು ಅಂತೀರಿ.
ಹ್ಞೂ
ಹೊದಿಕೆ ಪದ್ಧತಿಯನ್ನು ನಿಮ್ಮ ಎಲ್ಲ ಕಡೆನೂ ಅಳವಡಿಸ್ಕೊಂಡಿದ್ದೀರಿ ತೋಟದಲ್ಲಿ.
ಹೌದು. ಹ್ಞೂ
ಈ ಹೊದಿಕೆ ಬೆಳೆನ ಹೇಗೆ ಅಳವಡಿಸ್ಕೊಳ್ಬೇಕಂತ ಬಹಳ ಸುಲಭನಾಗಿ ತಮ್ಮಲ್ಲೇ ಸಿಗತಕ್ಕಂಥ ವಸ್ತುಗಳನ್ನ ಬಳಸ್ಕೊಂಡು ಹೇಗೆ ಮಾಡ್ಕೊಳ್ಬೋದು ಅಂತೀರಿ?
ಹೌದು. ನಾವೇನಿಲ್ಲ, ಯಾವ ಗಿಡನೇ ಆಗಲಿ ಆ ಗಿಡದ ಪಳೆಯುಳಿಕೆನ ನಾವು ಅಲ್ಲೇ ಒಂದಷ್ಟು ಅಗಲ ಅರಳ್ಬಿಟ್ರೆ ಅದು ಇವಾಗ ಮೊದಲು ನಾವೇನು ಮಾಡ್ತಿದ್ವಿ, ಎಲ್ಲ ಪೀಸ್ ಪೀಸ್ ಮಾಡಿ ಚೆಲ್ಲೋದು ಅರಡೋದು ಇವೆಲ್ಲ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅಲ್ಲಿಯೂ ಜನದ್ದು ಕೊರತೆ ಆಯಿತು.
ಹ್ಞೂ
ಆಮೇಲೆ ಏನಾಯಿತು, ಏನು ಮಾಡಿದ್ವಿ ಅಂದರೆ, ಏನೋ ಇವಾಗ ಗಾಡಿ ಅಷ್ಟುದ್ದ ಇರ್ತೈತೆ, ಎರಡು ಪೀಸ್ ಮಾಡೋದು, ಹಿಂಗೆ ಹಾಸ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಈ ವರ್ಷ ಇಲ್ದಿದ್ರೆ ಮುಂದಿನ ವರ್ಷಕ್ಕೆ, ಈ ವರ್ಷ ಒಣಗಿರ್ತೈತೆ, ಅದ್ರ ಕೆಳಗಳದ್ದು ಶೇಪಾಗಿರ್ತೈತೆ ತೆಳುವಾಗಿ, ಅದು ಕಳೀತಾ ಇರ್ತೈತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದೇನಾಗುತ್ತೆ ಅಂದರೆ ಇದು ಚೆನ್ನಾಗಿ ಒಣಗಿರೋದ್ರಿಂದ ಮುಂದಿನ ವರ್ಷ ಮಳೆಗಾಲ ಬಂದ ತಕ್ಷಣ ಅದು ಕಳೀತೈತೆ, ತಿರ್ಗಿ ಮೇಲೆ ಹಂಗೆ ಫಿಲಪ್ ಆಗ್ತೈತೆ, ನಿರಂತರವಾಗಿ ನಡೀತಾ ಪ್ರತಿಕ್ರಿಯೆ.
ಹೌದು, ಇದು ನಿರಂತರವಾಗಿ ನಡೆಯತಕ್ಕಂಥ ಪ್ರತಿಕ್ರಿಯೆ. ಎರಡು ಎಕರೆ ಅಥವಾ ತುಂಡು ಭೂಮಿಗಳು ನಾವು ನೋಡ್ತಾ ಇದ್ದೀವಿ.
ಹೌದೌದು, చాలా ಜನ ಅದೇ ಇರೋದು.
ಎರಡು ಎಕರೆ ಇರುವಂತಹ ಒಬ್ಬ ರೈತ ಹೊಸದಾಗಿ ನಾವು ತೋಟ ಮಾಡಬೇಕು, ಏನಾದರೂ ಕೃಷಿನಲ್ಲಿ ಸಾಧನೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ರೈತನಿಗೆ ನಿಮ್ಮ ಸಲಹೆ ಸೂಚನೆ ಯಾವ ರೀತಿ ಯೋಜನೆ ಮಾಡ್ಕೋಬೇಕು ಆ ಎರಡು ಎಕರೆನ?
ಐಷಾರಾಮ್ಯ ಜೀವನಕ್ಕಾಗಿ ಕೃಷಿ ಮಾಡೋಕ್ಕಾಗಲ್ಲ,
ಹೌದು.
ತೃಪ್ತಿಗಾಗಿ ಕೃಷಿ ಮಾಡ್ಬೋದು, ಮನಸ್ತೃಪ್ತಿಗಾಗಿ ಕೃಷಿ ಮಾಡ್ಬೋದು. ಯಾಕೆಂದರೆ ನಮ್ಮಲ್ಲಿ ಹಕ್ಕಿ ಪಕ್ಷಿಗಳು ತಿಂತವೆ, ನಮ್ಮ ಸ್ನೇಹಿತರು ಬಂದರೆ ಅವ್ರಿಗೆ ನಮ್ಮಲ್ಲಿರೋದನ್ನು ಹಂಚ್ಕೊತೀವಿ, ಮತ್ತು ಇವ್ರ ತೋಟಕ್ಕೆ ಹೋದ್ವಿ ತಂದು ತಿಂದ್ವಿ ಅಂತ ಅವರು ಅಂದ್ಕೊತಾರೆ. ಈ ಬ್ಯಾಕ್ಗ್ರೌಂಡ್ ಏನಿದೆ ಇದು ತುಂಬ ನಮ್ಮನ್ನು ಕಾಪಾಡುತ್ತೆ, ತಲೆಮಾರುಗಳಿಗೆ ಕಾಪಾಡ್ಬೋದೇನೋ ಇದು, ಇಂಥ ಒಂದು ಸೌಂದರ್ಯ ಸೌಭಾಗ್ಯ ನಮಗೆ.
ಹ್ಞೂ ಹೌದೌದು.
ಯಾಕೆಂದರೆ ಸಿಗಲ್ಲ ಬೇರೆ ಯಾವ ಫೀಲ್ಡ್ನಾಗೂ ಇದು ಸಿಗಲ್ಲ, ಈ ಫೀಲ್ಡ್ನಾಗ ಸಿಕ್ಕದಂಗೆ ತೃಪ್ತಿ ಬೇರೆ ಎಲ್ಲಿ ಸಿಗಲ್ಲ.
ಹ್ಞೂ ತೃಪ್ತಿ. ಹ್ಞೂ
ಆ ಭೂಮಿನ ಸಾವಯವಕ್ಕೆ ತಂದಾಗ ಸಾವಯವ ಮಾಡೋದು ಈಜಿ.
ಹ್ಞೂ
ನಾವು ಬೋ ನಾವೇ ಹೋಗಿ ಸಾವಯವ ಮಾಡೋದಲ್ಲ, ಆ ಭೂಮಿನ ಸಾವಯವಕ್ಕೆ ತರಬೇಕು ನಾವು.
ಹ್ಞೂ
ಆ ತಂದಿದ್ದ ದಿವಸ ಅದು ನೋಡ್ರಿ ನಮಗೆ ಪ್ರತಿಫಲ ಕೊಡುತ್ತೆ.
ನಿಜ.
ಅದು ಬರಬೇಕು ಅಂದರೆ ನಾವು ಬಹಳಷ್ಟು ಬೆಳೆಗಳನ್ನು ಜೋಡಿಸ್ಬೇಕು. ಇವಾಗ ನೋಡ್ರಿ, ಉದಾಹರಣೆಗೆ ಈ ಈ ಹೊಸ್ದಾಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದೆ.
ಹ್ಞೂ ಹ್ಞೂ
ಈ ಕ ತೆಂಗಿನಕಾಯಿ ಎಲ್ಲೆಲ್ಲಿ ಕಡಿಮೆ ಆಗೋಗ್ಬಿಟ್ಟಿದೆ, ತೆಂಗಿನ ತೋಟದಲ್ಲಿ ಕಾಯೇ ಇಲ್ಲ, ನಮ್ಮದ್ರಾಗೂ ಇಲ್ಲ ಅಂತ ಇಟ್ಕೊಳ್ಳಿ, ನಾನೇನು ನಂದ್ರಾಗೇನು ಹೊತ್ಕೊಂಡು ಹೋಗೋಷ್ಟು ಐತೆ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ಅದ್ರಾಗ ಇನ್ನೊಂದು ರಿಸಲ್ಟ್ ಅಂದರೆ ನೋಡ್ರಿ, ಆ ಕಡೆ ಒಂದು ಈ ಕಡೆ ಒಂದು ಬಾಳೆ ಗಿಡ ಇದೆ ಇದಕ್ಕೆ ನೋಡ್ರಿ, ಆ ಕಸ ಬಿದ್ದಿರೋದಕ್ಕೆ ಇದು ಎಷ್ಟು ಕಾಯಿ ಇದೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
ಇದೇನು ಸತತ ನಿಯಂತ್ರಣ ಬದುಕು, ನಿಲ್ಲ ಅಂಥದ್ದಲ್ಲ, ಮಾಡುವಿ ಬಿಟ್ವಿ ಅನ್ನೋ ಅಂಥದ್ದಲ್ಲ.
ಹ್ಞೂ ಹ್ಞೂ
ಹಂಗೆ ಮಾಡಿದಾಗ ಖಂಡಿತ ತೃಪ್ತಿ ಹೊಂದ್ಬೋದು.
ಯಾವುದೇ ಒಂದು ಸಸ್ಯನ ನಾವು ನೆಟ್ಟಂಥ ಸಂದರ್ಭದಲ್ಲಿ ಅದು ಯಾವ ರೀತಿ ಬೆಳವಣಿಗೆ ಆಗ್ತಂತ ಪ್ರತಿ ದಿವಸವೂ ನಾವು ನಿಗಾ ಮಾಡ್ತಾ ಇರಬೇಕು, ನೋಡ್ತಾ ಇರಬೇಕು.
ಅದೇ ಹೌದು, ಹ್ಞೂ ಹೌದು,
ನೋಡೋದು ಬೆಳವಣಿಗೆಗೆ ತಕ್ಕನಾಗೆ ನಾವು ಗೊಬ್ಬರಗಳನ್ನು ನೀಡಬೇಕು ಅಂತೀರಿ.
ತಕ್ಕನಾಗಿ ನೋಡ್ಬೇಕು.
ಸರಿ.
ಇವಾಗ ಈ ಬಟ್ರ್ ಫ್ರೂಟು ಆಳುವ ಬೇರೆ ಹೋಗ್ತೈತೆ, ರೋಸ್ಟ್ ಫಲವತ್ತಾಗಿರೋ ಭೂಮಿಯಾಗ ಹಾಕ್ಬಿಟ್ರೆ ಎರಡು ವರ್ಷಕ್ಕೆ ಹಬ್ಕೊಂಡ್ಬಿಡ್ತೈತೆ.
ಹ್ಞೂ ಹ್ಞೂ ಅಲ್ವಾ?
ಎಲ್ಲ ಹಂಗೆ ಬೆಳಿಬೇಕಲ್ಲ, ಎಲ್ಲ ಸಸಿಗಳು ಹಂಗೆ ಬೆಳೆಯಲ್ಲ, ಅದರದ್ದೇ ಆದ ವೈಶಿಷ್ಟ್ಯದ ಮೇಲೆ ಬೆಳೀತಾವವು.
ಹೌದು. ಸರಿ ನರಸಿಂಹರೆಡ್ಡಿ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತಮ್ಮ ಕೃಷಿಯ ಅನುಭವವನ್ನು, ಅದರಲ್ಲೂ ಮುಖ್ಯವಾಗಿ ಈ ಒಂದು ಸಾವಯವ ಕೃಷಿಯನ್ನು ಯಾವ ರೀತಿ ಮಾಡಿದ್ರೆ ನಮಗೆ ಅನುಕೂಲತೆಗಳು ಎಷ್ಟು ಮಟ್ಟಿಗಿದಾವೆ ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ನಮ್ಮ ರೈತ ಬಾಂಧವರಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು.
ನಮಸ್ಕಾರ.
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 ಮಹಾಲಕ್ಷ್ಮಿಯನ್ನು ಪೂಜಿಸೋಣ, ವೀಣಾಪಾಣಿಯ ಪಾದ ಕಮಲಗಳಿಗೆ ಶಿರಬಾಗಿ ನಮಿಸೋಣ.